ಆವಾಜ್ ದೋ. ಮುಸ್ಲಿಮರಿಂದ ಮುಸ್ಲಿಮರಿಗಾಗಿ, ಮುಸ್ಲಿಮರ ನೀಡಿದ ಆಸ್ತಿಯದು. ಸರ್ಕಾರ ನಡೆಸಲು ಕಾಸಿಲ್ಲವಾದರೆ ಚಂದ ನೀಡಲು ನಾವು ರೆಡಿ. ದೇಶದ ಮುಸ್ಲಿಂ ಸಂಸದರೇ, ರಾಜ್ಯದ ಮುಸ್ಲಿಂ ಶಾಸಕರೇ, ಬಾಯಿಗೆ ಬೀಗ ಹಾಕಿಕೊಂಡರೆ ಅಲ್ಲಾಹನು ನಿಮ್ಮನ್ನು ಕ್ಷಮಿಸಲ್ಲ. Social Democratic Party of India Dakshina Kannada ಜಿಲ್ಲಾ ಸಮಿತಿಯ ವತಿಯಿಂದ ನಡೆಯುತ್ತಿರ್ತಕ್ಕಂತಹ ಸಮಾಜದ ವಕ್ಫ್ ರಕ್ಷಣೆ ಸಮಾಜದ ರಕ್ಷಣೆ ಅನ್ನುವಂತಹ ಘೋಷವಾಕ್ಯದಲ್ಲಿ SDPI ದೇಶಾದ್ಯಂತ ನಡೆಸುತ್ತಿರುವಂತಹ ವಕ್ಫ್ ಸಂರಕ್ಷಣಾ ಪ್ರತಿಭಟನಾ ಸಭೆಯ ನೇತೃತ್ವವನ್ನು ವಹಿಸಿರ್ತಕ್ಕಂತಹ ಮಂಗಳೂರು ನಗರ ಜಿಲ್ಲೆಯ ಅಧ್ಯಕ್ಷರಾದಂತಹ ಜಲೀಲ್ ಕೃಷ್ಣಾಪುರರವರೇ, ಅದೇ ರೀತಿ ಮಂಗಳೂರು ಗ್ರಾಮಾಂತರ ಜಿಲ್ಲೆಯ ಅಧ್ಯಕ್ಷರಾಗಿರತಂತಹ ಅನ್ವರ್ ಸಾದತ್ ಬಜತೂರ್ರವರೇ, ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಇಲಿಯಾಸ್ ಮೊಹಮ್ಮದ್ ತುಂಬೆ ಅವರೇ, ಮೊಹಮ್ಮದ್ ಅಶ್ರಫ್ ರವರೇ, ರಾಷ್ಟ್ರೀಯ ಕಾರ್ಯದರ್ಶಿ ಅಲ್ಫೋನ್ಸ್ ಫ್ರಾಂಕೋರವರೇ, ಪಕ್ಷದ ರಾಜ್ಯ ಉಪಾಧ್ಯಕ್ಷೆ ಶಾಹಿದಾ ತಸ್ನೀಂ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಫ್ಸರ್ ಕೂಡ್ಲಿಪೇಟೆ, ಅದೇ ರೀತಿ ಇಲ್ಲಿ ನಡೆದಿರ್ತಕ್ಕಂತಹ ಎಲ್ಲ ಪ್ರತಿಭಟನಾ ನಿರತ ಬಂಧುಗಳೇ, ಮಹಿಳೆಯರೇ, ಬಹಳ ಸ್ಪಷ್ಟವಾದಂತಹ ಮಾತುಗಳೊಂದಿಗೆ ನಮ್ಮ ನಾಯಕರು ವಕ್ಫ್ ತಿದ್ದುಪಡಿ ಮಸೂದೆ 2024ರ ಅಪಾಯಗಳನ್ನು ತಮ್ಮ ಮುಂದೆ ಬಹಳ ಸ್ಪಷ್ಟವಾಗಿ ವಿವರಿಸಿಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯವರು ಬಹಳ ಸ್ಪಷ್ಟವಾದಂತಹ ಮಾತುಗಳೊಂದಿಗೆ ತಮ್ಮ ಮುಂದೆ ಇಟ್ಟಿದ್ದಾರೆ. ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರು ಕೂಡ ಈ ಒಂದು ವಕ್ಫ್ ಕಾಯ್ದೆಯ ಅಪಾಯದ ಬಗ್ಗೆ ತಮ್ಮ ಮುಂದೆ ಬೆಳಕು ಚೆಲ್ಲಿದ್ದಾರೆ. 1954ರಲ್ಲಿ ಆರಂಭಗೊಂಡಂತಹ ಈ ಒಂದು ವಕ್ಫ್ ಕಾಯ್ದೆ ಇತಿಹಾಸದಲ್ಲಿ 2 ಬಾರಿ ತಿದ್ದುಪಡಿಯನ್ನ ಈ ಒಂದು ಕಾಯ್ದೆಗೆ ಬೇಕಾಗಿ ನಡೆಸಲಾಗಿದೆ. 1995ರಲ್ಲಿ ಈ ಒಂದು ಕಾಯ್ದೆಯ ಪ್ರಥಮ ತಿದ್ದುಪಡಿಯನ್ನ ಮಾಡಲಾಯಿತು. ದ್ವಿತೀಯ ತಿದ್ದುಪಡಿಯನ್ನ 2013ರಲ್ಲಿ ರಾಜೇಂದ್ರ ಸಿಂಗ್ ಸಾಚಾರ್ ನೇತೃತ್ವದ ಜಂಟಿ ಸಂಸದೀಯ ಸಮಿತಿ ಈ ಕಾಯ್ದೆಗೆ ತಿದ್ದುಪಡಿಯನ್ನ ಮಾಡಲಾಯಿತು. ಆದರೆ ದೇಶದಲ್ಲಿ ಇಂತಹ ಒಂದು ವಿರೋಧಾಭಾಸಗಳು ಆ ಎರಡು ತಿದ್ದುಪಡಿಯ ಸಂದರ್ಭದಲ್ಲೂ ಕೂಡ ನಡೆದಿಲ್ಲ. 2024ರ ಈ ಒಂದು ತಿದ್ದುಪಡಿ ಮಸೂದೆಯ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ಇದೆ. ಮುಸ್ಲಿಂ ಸಮುದಾಯವನ್ನ ಮತ್ತಷ್ಟು ದುರ್ಬಲಗೊಳಿಸುವಂತಹ ಹುನ್ನಾರ ಇದರಲ್ಲಿ ಅಡಕವಾಗಿದೆ. ಮುಸ್ಲಿಂ ಸಮುದಾಯದ ಆಸ್ತಿಯನ್ನ ಕಬಳಿಸುವಂತಹ, ಅಲ್ಲಾಹನಿಗಾಗಿ ವಕ್ಫ್ ಮಾಡಲ್ಪಟ್ಟಂತಹ ಆಸ್ತಿಯನ್ನ ಕಬಳಿಸುವಂತಹ ಹುನ್ನಾರ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಜಂಟಿ ಸಂಸದೀಯ ಸಮಿತಿಯು ಈ ದೇಶದ ಜನರ ವಿರೋಧಾಭಾಸವನ್ನ ಪರಿಗಣಿಸದೆ ಅವರು ಆ ವರದಿಯನ್ನ ಲೋಕಸಭೆಯಲ್ಲಿ ಮಂಡನೆ ಮಾಡುತ್ತಾರೆ. ಅಲ್ಲಿ ವಿರೋಧವಾದಂತಹ ಸಂದರ್ಭಗಳಲ್ಲಿ ರಾಜ್ಯಸಭೆಯಲ್ಲೂ ಅದಕ್ಕೆ ಸ್ಪಷ್ಟವಾದಂತಹ ಒಂದು ಸ್ಪಷ್ಟೀಕರಣ ನೀಡಲಿಕ್ಕೆ ಸಾಧ್ಯವಾಗದೇ ಇರತಕ್ಕಂತಹ ಸಂದರ್ಭದಲ್ಲಿ ಇವಾಗ ಅದನ್ನ ಮಾರ್ಚ್ 10ಕ್ಕೆ ಟೇಬಲ್ ಮಾಡುವ ಪ್ರಕ್ರಿಯೆಗೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಈ ಮಧ್ಯೆ ಈ ಒಂದು ಮಸೂದೆಯನ್ನ ಕೇಂದ್ರ ಸರ್ಕಾರ ಬಹಳಷ್ಟು ಗಡಿಬಿಡಿಯಲ್ಲಿ ಅವರ ಕೇಂದ್ರ ಸಚಿವ ಸಂಪುಟದಲ್ಲಿ 14 ತಿದ್ದುಪಡಿಗಳನ್ನ ಅಂಗೀಕರಿಸುವಂತಹ ಒಂದು ಸಂವಿಧಾನ ವಿರೋಧವಾದಂತಹ ಒಂದು ತೀರ್ಮಾನವನ್ನು ಕೂಡ ತೆಗೆದಿರುವುದನ್ನ ನಾವು ಕಾಣ್ತೇವೆ. ಈ ಎಲ್ಲ ವಿಚಾರಗಳಲ್ಲಿ ಏನು ಸ್ಪಷ್ಟವಾಗ್ತದೆ ಅಂತ ಹೇಳಿದ್ರೆ, ಇಲ್ಲಿ ವಕ್ಫ್ ತಿದ್ದುಪಡಿಗೆ ಇವರು ನೀಡಿದಂತಹ ಮೂಲ ಕಾರಣ ಮತ್ತು ಇವರು ನಡೆಯುತ್ತಿರುವಂತಹ ಮತ್ತು JPC ಅವರು ಪ್ರಸ್ತುತಪಡಿಸ್ತಾ ಇರುವಂತಹ ಪಾಯಿಂಟ್ಗಳನ್ನ ಅವಲೋಕನವನ್ನ ಮಾಡುವಂತಹ ಸಂದರ್ಭದಲ್ಲಿ ಇವರು ಈ ಹೆಸರನ್ನು ಕೂಡ ತಿದ್ದುಪಡಿ ಮಾಡಿದ್ದಾರೆ. ಮೊದಲು ವಕ್ಫ್ ಕಾಯ್ದೆ ಇತ್ತು, ತಿದ್ದುಪಡಿಯ ನಂತರ ಏಕೀಕೃತ ವಕ್ಫ್ ನಿರ್ವಹಣೆ, ಮೌಲ್ಯವರ್ಧನೆ, ಕಾರ್ಯದಕ್ಷತೆ ಮತ್ತು ಅಭಿವೃದ್ಧಿ ಕಾಯ್ದೆ ಅಂತ ಹೇಳಿ ಅದರ ಹೆಸರನ್ನು ಕೂಡ ತಿದ್ದುಪಡಿ ಮಾಡಿದ್ದಾರೆ. ಆದರೆ ಹೆಸರಿಗೆ ಮಾತ್ರ ಏಕೀಕೃತ ವಕ್ಫ್ ನಿರ್ವಹಣೆ ಅಥವಾ ಮೌಲ್ಯವರ್ಧನೆ, ಕಾರ್ಯದಕ್ಷತೆ ಅಂತ ಹೇಳಿ ಎಲ್ಲ ನೀಡಿದ್ರು ಕೂಡ ಇಡೀ ದೇಶದ ಎಲ್ಲ ವಕ್ಫ್ ಆಸ್ತಿಯನ್ನ ಕೇಂದ್ರ ಸರ್ಕಾರದ ಸುಪರ್ದಿಗೆ ತಂದು ಅದನ್ನು ಅವರಿಗೆ ಬೇಕಾದ ಹಾಗೆ ಸರ್ಕಾರ ವಶೀಕರಣ ಮಾಡುವ ರೀತಿಯಲ್ಲಿ ಅಥವಾ ಆ ಎಲ್ಲ ಆಸ್ತಿಗಳನ್ನ ಮುಟ್ಟುಗೋಲು ಹಾಕುವ ರೀತಿಯಲ್ಲಿ ಒಂದು ಷಡ್ಯಂತ್ರ ದೇಶದಲ್ಲಿ ಫ್ಯಾಸಿಸ್ಟ್ ಸರ್ಕಾರವು ನಡೆಸುತ್ತಿರುವಂತಹ ಕಾರಣಕ್ಕಾಗಿರ್ತದೆ ಈ ಒಂದು ವಿರೋಧಾಭಾಸ ಅನ್ನುವಂಥದ್ದನ್ನ ನಾವೆಲ್ಲರೂ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. 1995ರ ತಿದ್ದುಪಡಿಯನ್ನ ಒಪ್ಪಿಕೊಂಡಂತಹ, 2013 ತಿದ್ದುಪಡಿಯನ್ನ ಒಪ್ಪಿಕೊಂಡಂತಹ ಈ ದೇಶದ ಜನತೆಗೆ 24ರ ತಿದ್ದುಪಡಿಯನ್ನ ನಮ್ಗೆ ಒಪ್ಪಿಕೊಳ್ಳಿಕ್ಕೆ ಕಷ್ಟ ಏನಿಲ್ಲ. ಆದ್ರೆ ಅದು ಅಸಂವಿಧಾನಿಕವಾದಂತಹ ಕಾರಣಕ್ಕಾಗಿ ಇವತ್ತು ನಾವು ಬೀದಿಗಿಳಿದಿದ್ದೇವೆ. ಇನ್ನು ಮುಂದೆಯೂ ಕೂಡ ಈ ಒಂದು ವಕ್ಫ್ ಆಸ್ತಿಯ ಸಂರಕ್ಷಣೆಗಾಗಿ ನಾವು ನಿರಂತರವಾಗಿ ಬೀದಿಯಲ್ಲಿ ನಿಂತು ಹೋರಾಟವನ್ನ ಮಾಡಲಿಕ್ಕೆ ನಾವು ತಯಾರಿದ್ದೇವೆ ಅನ್ನುವುದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳು. Waqf ಆಸ್ತಿಯ ಸರ್ವೆಯನ್ನ Waqf ಆಯುಕ್ತರ ಬದಲಾಗಿ ಜಿಲ್ಲಾಧಿಕಾರಿಯವರಿಗೆ ಅಧಿಕಾರವನ್ನ ನೀಡಲಾಗಿದೆ ಮತ್ತು ಅವರು ಸೂಚನೆಯನ್ನ ನೀಡ್ತಾರೆ, Waqf ಸಮಿತಿಯಲ್ಲಿ ಮಹಿಳೆಯರಿಗೆ ಪ್ರಾಶಸ್ತ್ಯವನ್ನ ನೀಡಬೇಕು ಮತ್ತು ಮುಸ್ಲಿಮೇತರನ್ನು ಕೂಡ ಸಮಿತಿಯಲ್ಲಿ ಸೇರಿಸಬೇಕು ಅಂತ ಹೇಳಿ. ಯಾಕಾಗಿ? ಯಾರನ್ನ ಮೋಸ ವಂಚಿಸ್ಲಿಕ್ಕಾಗಿ? ಮಹಿಳಾ ಪ್ರಾತಿನಿಧ್ಯ ಅನ್ನುವಂಥದ್ದು ಹಿಂದಿನಿಂದಲೂ Waqf ಸಮಿತಿಯಲ್ಲಿ ಹಲವಾರು ಮಹಿಳೆಯರು ಅವರ ಅವಕಾಶವನ್ನ ಪಡೆದುಕೊಂಡಿದ್ದಾರೆ ಮತ್ತು ಅದಕ್ಕೆ ಪೂರಕವಾದಂತಹ ಸಮಿತಿಯಲ್ಲಿ ಅವರು ಇದ್ರು. ಅದರ ಜೊತೆಗೆ ಇವತ್ತು ಮುಸ್ಲಿಮೇತರನ್ನ Waqf ಸಮಿತಿಯಲ್ಲಿ ಸೇರ್ಪಡೆ ಮಾಡಬೇಕು, ಅದರ ಉನ್ನತ ಮಟ್ಟದ ಸಮಿತಿಯಲ್ಲಿ ಅವರಿಗೆ ಅವಕಾಶವನ್ನ ನೀಡಬೇಕು ಅನ್ನುವುದರ ಹುನ್ನಾರ ಏನು? ಅಫ್ಸರ್ ಕೂಡ್ಲಿಪೇಟೆ ಅವರು ಬಹಳ ಸ್ಪಷ್ಟವಾಗಿ ತಿಳಿಸಿದ್ರು. ಅಂದ್ರೆ ಅವರಿಗೆ ಬೇಕಾದ ಹಾಗೆ ಅದರ ಕಾನೂನುಗಳನ್ನ, ನಿಯಮಾವಳಿಗಳನ್ನ ಜಾರಿಗೆ ತಂದು ಅವರಿಗೆ ಬೇಕಾದ ಹಾಗೆ ನಡೆಸುವಂತಹ ಒಂದು ಹುನ್ನಾರ ಆಗಿರ್ತದೆ. ಟ್ರಿಬ್ಯುನಲ್ ರದ್ದು ಮಾಡಿ ಜಿಲ್ಲಾಧಿಕಾರಿಯವರಿಗೆ ಅಧಿಕಾರವನ್ನ ವಹಿಸಿಕೊಡಲಾಗಿದೆ ಹೊಸ ತಿದ್ದುಪಡಿಯ ಪ್ರಕಾರ. ಈ ಎಲ್ಲ ಹುನ್ನಾರವನ್ನ ನಾವು ಅರ್ಥ ಮಾಡಿಕೊಳ್ಬೇಕು. Waqf ಸಮಿತಿಯಲ್ಲಿ ಮುಸ್ಲಿಮೇತರನಿಗೆ ಅವಕಾಶ ಕೊಡಬೇಕು ಅನ್ನುವಂತಹ ಕೇಂದ್ರ ಸರ್ಕಾರ ಇಲ್ಲಿಯ ದತ್ತಿ ಇಲಾಖೆಗಳಲ್ಲಿ ಯಾಕಾಗಿ ಮುಸ್ಲಿಮರಿಗೆ ಅವಕಾಶವನ್ನ ನೀಡಬೇಕು ಅನ್ನುವಂತಹ ತಾಕೀತನ್ನ ಯಾಕಾಗಿ ನೀವು ಮಾಡ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆಯನ್ನ ನಾವು ಕೇಳಬೇಕಾಗಿದೆ ಬಂಧುಗಳೇ. ಇಲ್ಲಿರ್ತಕ್ಕಂತಹ ದೇವಸ್ಥಾನ ಅಥವಾ ಇನ್ನಿತರ ಆರಾಧಾಲಯಗಳಲ್ಲಿ ಇತರ ಧರ್ಮದವರಿಗೆ ಅವಕಾಶ ಇಲ್ಲ ಅಂತ ಹೇಳಿದ್ರೆ ಯಾಕಾಗಿ ಪ್ರತ್ಯೇಕವಾಗಿ Waqfನ ಉನ್ನತ ಮಟ್ಟದ ಸಮಿತಿಯಲ್ಲಿ ಮುಸ್ಲಿಮೇತರಿಗೆ ಅವಕಾಶ ಅನ್ನುವುದನ್ನ ನಾವುಗಳು ಅರ್ಥ ಮಾಡಿಕೊಳ್ಬೇಕು. ಮುಸ್ಲಿಂ ಸಮುದಾಯವನ್ನ ವಿಂಗಡಿಸುವಂತಹ ಒಂದು ಷಡ್ಯಂತ್ರವೂ ಕೂಡ ಇದರಲ್ಲಿ ಅಡಕವಾಗಿದೆ. ಮುಸ್ಲಿಂ ಸಮುದಾಯದ ಕೆಲವೊಂದು ವಿಭಾಗಗಳನ್ನ ಹೆಕ್ಕಿಕೊಂಡು ಅವರಿಗೆ ಪ್ರತ್ಯೇಕ Waqf ಕಾಯ್ದೆ ಅನ್ವಯಿಸ್ತದೆ ಅನ್ನುವಂತಹ ಒಂದು ಅಂಶವನ್ನು ಕೂಡ ಇದರಲ್ಲಿ ಸೇರಿಸಿದ್ದಾರೆ ಬಂಧುಗಳೇ. ಆದ್ದರಿಂದ ಇವರ ಈ ಹುನ್ನಾರವನ್ನ ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕಾಗಿದೆ. ಇಲ್ಲಿ ನಾವೆಲ್ಲರೂ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸೇರಿರುವಂತಹ ಕಾರಣ ಈ ವಕ್ಫ್ ಅನ್ನುವಂಥದ್ದು ಅದು ಅಲ್ಲಾಹನಿಗಾಗಿ ಸಮರ್ಪಿಸಲ್ಪಟ್ಟಂತಹ ಆಸ್ತಿ. ಈ ಆಸ್ತಿಯಲ್ಲಿ ನನಗಾಗ್ಲಿ ನಿಮಗಾಗ್ಲಿ ಯಾವುದೇ ಭಾಗಿದಾರಿಕೆ ಅಥವಾ ಅದರ ಒಂದಂಶವನ್ನ ನನ್ನ ಸ್ವಂತ ಉಪಯೋಗಕ್ಕಾಗಿ ಉಪಯೋಗಿಸುವಂತಹ ಅವಕಾಶ ಖಂಡಿತವಾಗಿಯೂ ಇಲ್ಲ. ಇಂತಹ ಸೂಕ್ಷ್ಮತೆ ಇರ್ತಕ್ಕಂತಹ ಈ ಒಂದು ವಕ್ಫ್ ಆಸ್ತಿಯಲ್ಲಿ ಕೈ ಮಿಲಾಯಿಸಲಿಕ್ಕೆ ಅಥವಾ ಅದನ್ನ ಕಬಳಿಸಲಿಕ್ಕೆ ಈ ನರೇಂದ್ರ ಮೋದಿ ಯಾರು ಅನ್ನುವಂತಹ ಪ್ರಶ್ನೆಯನ್ನ ನಾವು ಕೇಳಬೇಕಾಗಿದೆ. ಅಮಿತ್ ಶಾನಿಗೆ ಈ ಅಧಿಕಾರವನ್ನ ಕೊಟ್ಟವರು ಯಾರು ಅನ್ನುವಂತಹ ಪ್ರಶ್ನೆಯನ್ನ ನಾವು ಕೇಳಬೇಕಾಗಿದೆ. ಬಂಧುಗಳೇ, ನಾವು ಏನನ್ನು ಬೇಕಾದ್ರೂ ಸಹಿಸ್ತೇವೆ, ಆದ್ರೆ ನಮ್ಮ ಧಾರ್ಮಿಕ ವಿಧಿ ನಿಯಮಗಳಲ್ಲಿ ನಿಮ್ಮ ಹಸ್ತಕ್ಷೇಪವನ್ನ ಯಾವತ್ತೂ ಕೂಡ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಅದು ನಮ್ಮ ಜೀವ ಕೊಟ್ಟಾದ್ರೂ ಅದನ್ನ ನಾವು ಉಳಿಸ್ತೇವೆ ಅನ್ನುವಂತಹ ಸವಾಲನ್ನಾಗಿರ್ತದೆ ಈ ಒಂದು ವೇದಿಕೆಯ ಮೂಲಕ ನಮಗೆ ಹೇಳಲಿಕ್ಕೆ ಇರುವಂತದ್ದು. ವಕ್ಫ್ ಆಸ್ತಿ ಅನ್ನುವಂಥದ್ದು ಅದು ನಮ್ಮ ಧಾರ್ಮಿಕ ಹಕ್ಕಾಗಿರ್ತದೆ. ವಕ್ಫ್ ಆಸ್ತಿ ಅನ್ನುವಂಥದ್ದು ಅದು ನಮ್ಮ ಸಾಂವಿಧಾನಿಕ ಹಕ್ಕಾಗಿರ್ತದೆ. ವಕ್ಫ್ ಆಸ್ತಿ ಅನ್ನುವಂಥದ್ದು ಅಲ್ಲಾಹನಿಗೆ ಮತ್ತು ನಮಗಿರುವಂತಹ ಒಂದು ಬಾಂಧವ್ಯವಾಗಿರ್ತದೆ. ಅದು ಅಲ್ಲಾಹನಿಗೆ ಮಾತ್ರ ಸೀಮಿತವಾಗಿರ್ತಕ್ಕಂತಹ ಒಂದು ಆಸ್ತಿಯಾಗಿರ್ತದೆ. Once Waqf, always Waqf. ಒಮ್ಮೆ ವಕ್ಫ್ ಆದ್ರೆ ಅದು ಯಾವತ್ತಿದ್ರೂ ಕೂಡ ಅದು ವಕ್ಫೇ. ಅದು ನಿನ್ನೆಯೂ ವಕ್ಫ್ ಆಗಿತ್ತು, ಇಂದೂ ವಕ್ಫ್ ಆಗಿದೆ, ನಾಳೆಯೂ ಅದು ವಕ್ಫ್ ಆಗಿರ್ತದೆ. ಈ ಪ್ರಪಂಚ ಇಲ್ಲಿ ಇರುವರೆಗೂ ಕೂಡ ಅದು ವಕ್ಫ್ ಆಗಿರ್ತದೆ. ಅಂತಿಮ ದಿನದವರೆಗೂ ಕೂಡ ಆ ವಕ್ಫ್ ಅದು ವಕ್ಫ್ ಸೊತ್ತಾಗಿಯೇ ಉಳಿತದೆ ಅನ್ನುವುದನ್ನ ಬಹಳ ಸ್ಪಷ್ಟವಾದಂತಹ ನುಡಿಗಳೊಂದಿಗೆ ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಲಿಕ್ಕಿದ್ದೇವೆ. ಬಂಧುಗಳೇ, ನೀವು ಬ್ರಿಟಿಷರ ಬೂಟು ನೆಕ್ಕಿದ್ದಕ್ಕಾಗಿ ಆ ಬಿಳಿಯರು ನಿಮಗೆ ನೀಡಿದಂತಹ ಸೊತ್ತು ಖಂಡಿತವಾಗಿಯೂ ಅಲ್ಲ ವಕ್ಫ್ ಅನ್ನುವುದನ್ನ ನಾವು ಸ್ಪಷ್ಟಪಡ್ತೇವೆ. ನಮ್ಮ ಪೂರ್ವಿಕರು ಅಲ್ಲಾಹನಿಗಾಗಿ ಸಮರ್ಪಿಸಲ್ಪಟ್ಟಂತಹ ಆ ಸೊತ್ತನ್ನ ಯಾವ ರೀತಿಯಾಗಿ ಉಳಿಸಿಕೊಳ್ಬೇಕಾಗಿದೆ ಅನ್ನುವಂಥದ್ದು ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಅದಕ್ಕೆ ಇಲ್ಲಿ ಸೇರ್ತಕ್ಕಂತಹ ಜನಸ್ತೋಮ ಸಾಕ್ಷಿಯಾಗಿರ್ತದೆ. ಬಂಧುಗಳೇ, ಹೋರಾಟವನ್ನ ನಿಲ್ಲಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಈ ಒಂದು ವೇದಿಕೆಯ ಮೂಲಕ ಕರ್ನಾಟಕ ಮತ್ತು ಕೇರಳ ಭಾಗದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂತಹ ಮುಸ್ಲಿಂ ಸಂಘಟನೆ SKSSF ಅಥವಾ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಅನ್ನುವಂತಹ ಸಂಘಟನೆಯ ನೇತಾರರಿಗೆ, ಉಲೇಮಾ ಶಿರೋಮಣಿಗಳಿಗೆ ನಾನು ಅಭಿನಂದನೆಯನ್ನು ಮತ್ತು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಯಾಕೆಂತ ಹೇಳಿದ್ರೆ, ಈ ಕಾಯ್ದೆಯ ವಿರುದ್ಧ ದೇಶಾದ್ಯಂತ ಬೀದಿ ಹೋರಾಟಗಳನ್ನ ಸಂಘಟಿಸಬೇಕು ಅನ್ನುವಂತಹ ಅವರ ಕೇಂದ್ರ ಮುಷಾವರದ ಆ ಒಂದು ತೀರ್ಮಾನವನ್ನ ಅಭಿಮಾನ ಮತ್ತು ಗೌರವದಿಂದ ನಾವು ಅದನ್ನ ನಿರೀಕ್ಷಿಸ್ತೇವೆ.
ಬಹುಶಃ ಕೇರಳದ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಹೋರಾಟವನ್ನ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಇದೇ ಜಾಗದಲ್ಲಿ SKSSF ಹೋರಾಟವನ್ನ ನಡೆಸಿತ್ತು. ಅದೇ ರೀತಿ SSF ಅನ್ನುವಂತಹ ಸಂಘಟನೆ, SSF ನ ಗ್ರ್ಯಾಂಡ್ ಮುಫ್ತಿಯಾಗಿರ್ತಕ್ಕಂತಹ ಶೇಖುನ AP Ustad ರವರು ಈ ದೇಶದ ಗೃಹ ಸಚಿವರನ್ನ ಖುದ್ದಾಗಿ ಭೇಟಿಯಾಗಿ ವಕ್ಫ್ನ ಅಪಾಯಕಾರಿ ನಿಲುವಿನ ಬಗ್ಗೆ ಅವರಿಗೆ ಮನವರಿಕೆ ಮಾಡಿಕೊಡುವಂತಹ ಪ್ರಯತ್ನವನ್ನ ಮಾಡಿದ್ರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮನ್ನ ಆಳುವಂತಹ ನಾಯಕರಿಗೆ ಆ ವಿಚಾರಗಳನ್ನ ಮನವರಿಕೆ ಕೊಡುವಂತದ್ದು ನಮ್ಮ ಕರ್ತವ್ಯವಾಗಿರ್ತದೆ. ಬಹುಶಃ ಆ ಒಂದು ಕರ್ತವ್ಯವನ್ನ SSF ನ ನೇತಾರರು, ಗ್ರ್ಯಾಂಡ್ ಮುಫ್ತಿಯವರು ಬಹಳ ಸ್ಪಷ್ಟವಾಗಿ ನಿಭಾಯಿಸಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಅಭಿಮಾನ ಮತ್ತು ಹೆಮ್ಮೆ ಇದೆ. ಆದ್ರೆ ಫ್ಯಾಸಿಸ್ಟರು ಮಾತ್ರ ಅವರ ಬುದ್ಧಿಯನ್ನು ಯಾವತ್ತೂ ಬಿಡುವುದಿಲ್ಲ. ಒಂದು ಗ್ರ್ಯಾಂಡ್ ಮುಫ್ತಿ ಅವರ ಬೇಡಿಕೆಯನ್ನ ಇಟ್ಟ ಮರುದಿನವೇ ಅವರು ಕೇಂದ್ರ ಸಚಿವ ಸಂಪುಟದಲ್ಲಿ ತೀರ್ಮಾನವನ್ನ ಕೈಗೊಳ್ತಾರೆ. 14 ತಿದ್ದುಪಡಿಯನ್ನ ಅಂಗೀಕಾರ ಮಾಡುವಂತಹ ತೀರ್ಮಾನ. ಆದ್ದರಿಂದ ಫ್ಯಾಸಿಸ್ಟರ ಬಗ್ಗೆ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. RSS ನ ಆಳ ಮತ್ತು ಅಗಲವನ್ನ ನಾವು ತಿಳಿದುಕೊಳ್ಬೇಕಾಗಿದೆ ಬಂಧುಗಳೇ. ಅದು ತಿಳಿದುಕೊಂಡು ನಾವು ಹೋರಾಟಗಳನ್ನ ಕೈಗೊಳ್ಬೇಕಾಗಿದೆ ಬಂಧುಗಳೇ. ನಮ್ಮ ಪಿತ್ರಾರ್ಜಿತ ಸೊತ್ತು ಅಥವಾ ನನ್ನ ಮನೆಯ ಒಂದು ಫೀಟ್ ಜಾಗ ಇನ್ನೊಬ್ಬರ ರಸ್ತೆಗೆ ಬೇಕಾಗಿ ಬಿಟ್ಟುಕೊಡ್ಲಿಕ್ಕೆ ಹತ್ತಾರು ಸಲ ಯೋಚನೆ ಮಾಡುವಂತಹ ನಾವು, ಕೋರ್ಟ್ಗೆ ನೂರಾರು ಸಲ ಅಲೆದಾಡುವಂತಹ ನಾವು ಅಲ್ಲಾಹನ ಆಸ್ತಿಯ ಉಳಿಕೆಗಾಗಿ ಯಾಕೆ ಮುಂದಾಗುವುದಿಲ್ಲ? ಅದರ ಬಗ್ಗೆ ಏಕ ನಿಲುವನ್ನ ತಾಳ್ಲಿಕ್ಕೆ ಯಾಕೆ ನಮ್ಮ ಸಮುದಾಯದ ನೇತಾರರಿಗೆ ಅಥವಾ ರಾಜಕೀಯ ನೇತಾರರಿಗೆ ಸಾಧ್ಯವಾಗುವುದಿಲ್ಲ ಅನ್ನುವಂತಹ ಪ್ರಶ್ನೆಯನ್ನ ನಾವು ಇವತ್ತು ಕೇಳಬೇಕಾಗಿದೆ ಬಂಧುಗಳೇ. ಯಾಕೆ ಕೇಳಬೇಕು ಅಂತ ಹೇಳಿದ್ರೆ, ಇಡೀ ದೇಶಕ್ಕೆ ದೇಶವೇ ಒಂದಾಗಿ ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ಕೆಲವು ನ್ಯೂನ್ಯ ಮನಸ್ಥಿತಿಯ ವ್ಯಕ್ತಿಗಳು ಅವರ ರಾಜಕೀಯ ಲಾಭಕ್ಕಾಗಿ ಇಲ್ಲಿರ್ತಕ್ಕಂತಹ ಸಂಘ ಪರಿವಾರವನ್ನ ಓಲೈಕೆ ಮಾಡಲಿಕ್ಕೋಸ್ಕರ ಅಥವಾ ಅವರನ್ನ ತೃಪ್ತಿಪಡಿಸಲಿಕ್ಕೋಸ್ಕರ ಅವರು ಈ ಹೋರಾಟದಿಂದ ದೂರ ನಿಲ್ಬೇಕು ಅನ್ನುವಂತಹ ಕರೆಯನ್ನ ನೀಡ್ತಾರೆ. ಅವರು ಅವರದೇ ಭಾಷೆಯಲ್ಲಿ ಹೇಳ್ತಾರೆ, ವಕ್ಫ್ ವಿಚಾರದಲ್ಲಿ ಗಡಿಬಿಡಿ ಹಾಕಂಡ ಅಂತ ಹೇಳುವಂತಹ ಜನರಿದ್ದಾರೆ ಇಲ್ಲಿ.
ಈ ಗಡಿಬಿಡಿಯ ಅರ್ಥವನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಆ ಗಡಿಬಿಡಿ ಅಂತ ಹೇಳಿದ್ರೆ ಅವರು ಹೇಳುವಂತದ್ದು ಪ್ರತಿಭಟನೆಯನ್ನ ಮಾಡಬೇಡಿ, ಹೋರಾಟವನ್ನ ನೀವು ಮಾಡಬೇಡಿ, ಈ ಗಡಿಬಿಡಿ ಹಾಕಂಡಂತ ಹೇಳುವಂತಹ ಆ ನೇತಾರನಿಗೆ ಮತ್ತು ಅವರ ಅನುಯಾಯಿಗಳಿಗೆ ನಮಗೆ ಒಂದು ವಿಚಾರವನ್ನ ಅರ್ಥ ಮಾಡಿಕೊಡ್ಬೇಕಾಗಿದೆ ಬಂಧುಗಳೇ. ಈ ದೇಶದ ಜನತೆ ಬಾಬರಿ ಮಸೀದಿಯ ಬಗ್ಗೆ ಗಡಿಬಿಡಿ ಮಾಡದ ಕಾರಣಕ್ಕಾಗಿ ನಮ್ಮ ಮಸೀದಿಯನ್ನು ನಾವು ಕಳಕೊಳ್ಬೇಕಾಗಿ ಬಂತು ಬಂಧುಗಳೇ. UAPA ಅನ್ನುವಂತಹ ಕರಾಳ ಕಾಯಿದೆಯನ್ನ ಜಾರಿಗೆ ತಂದಂತಹ ಸಂದರ್ಭದಲ್ಲಿ ನಾವು ಗಡಿಬಿಡಿ ಮಾಡದ ಕಾರಣಕ್ಕಾಗಿ ಇವತ್ತು ಅದೆಷ್ಟೋ ಸಾವಿರಾರು ಮುಸಲ್ಮಾನ ನಾಯಕರು ಜೈಲಿನಲ್ಲಿ ಕೊಳೆಯುವಂತೆ ಮಾಡಲಾಗಿದೆ ಬಂಧುಗಳೇ. ನೋಟ್ ಬ್ಯಾನ್ ಮಾಡಿದಂತಹ ಸಂದರ್ಭದಲ್ಲಿ ದೇಶದ ಜನತೆ ಗಡಿಬಿಡಿ ಮಾಡದ ಕಾರಣಕ್ಕಾಗಿ ದೇಶದ ಆರ್ಥಿಕ ಸ್ಥಿತಿ ಬುಡಮೇಲಾಗಿದೆ ಅನ್ನುವುದನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ ಬಂಧುಗಳೇ. ಕೊರೋನಾ ಸಂದರ್ಭದಲ್ಲಿ ಕೊರೋನಾ ಸಂದರ್ಭದ ಆ ಒಂದು ಕೊರೋನಾ ನಿರ್ವಹಣೆಯ ವೈಫಲ್ಯದ ವಿರುದ್ಧ ನಾವು ಗಡಿಬಿಡಿ ಮಾಡದ ಕಾರಣಕ್ಕಾಗಿ ಈ ದೇಶದಲ್ಲಿ ಲಕ್ಷಾಂತರ ಜನರು ಅವರ ಜೀವವನ್ನ ಕಳೆದುಕೊಂಡಿದ್ದಾರೆ ಅನ್ನುವುದನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ ಬಂಧುಗಳೇ. ಮೀಸಲಾತಿಯ ಬಗ್ಗೆ ನಾವು ಗಡಿಬಿಡಿ ಮಾಡದ ಕಾರಣಕ್ಕಾಗಿ ನಮ್ಮಲ್ಲಿ ಇದ್ದಂತಹ 4% ಮೀಸಲಾತಿಯನ್ನ ನಮ್ಮಿಂದ ಕಬಳಿಸಲಾಯಿತು ಅನ್ನುವಂತಹ ಸತ್ಯವನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಹೀಗೆ ಈ ವ್ಯವಸ್ಥೆಯ ಜನವಿರೋಧಿ ನಿಲುವುಗಳನ್ನ ವಿರೋಧಿಸಿ ಬೀದಿಗಿಳಿಯದೆ ಗಡಿಬಿಡಿ ಮಾಡದ ಕಾರಣಕ್ಕಾಗಿ ನಾವು ನಮ್ಮ ಅದೆಷ್ಟೋ ಹಕ್ಕುಗಳನ್ನ ಕಳೆದುಕೊಂಡಿದ್ದೇವೆ ಎಂಬುದನ್ನ ಮಾನ್ಯ ಸ್ಪೀಕರ್ ಸಾಹೇಬ್ರು ಅರ್ಥ ಮಾಡಿಕೊಳ್ಬೇಕು. ನೀವು ಅರ್ಥ ಮಾಡಿಕೊಳ್ಬೇಕು. ಈ ಹೋರಾಟ ಅಥವಾ ಈ ಗಡಿಬಿಡಿ ಅನ್ನುವಂಥದ್ದು ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಒಬ್ಬೊಬ್ಬ ಕಾರ್ಯಕರ್ತರ ಮೈಯಲ್ಲಿ ರಕ್ತ ಹರಿಯುವ ತನಕವೂ ಕೂಡ ಈ ಗಡಿಬಿಡಿಯ ಹೋರಾಟಗಳು ನಡೆದೇ ತೀರ್ತದೆ. ಅದನ್ನ ಯಾರಿಂದಲೂ ಕೂಡ ತಡೆಯಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕಟ್ಟ ಕಡೆಯ ಒಬ್ಬ ಕಾರ್ಯಕರ್ತ ಬಾಕಿಯಾಗಿ ಉಳಿದ್ರೂ ಕೂಡ ಈ ಹೋರಾಟಗಳು ಮುಂದುವರಿಲಿಕ್ಕೆ ಇದೆ ಅನ್ನೋದನ್ನ ನಾವುಗಳು ಅರ್ಥ ಮಾಡಿಕೊಳ್ಬೇಕು. ಆದ್ರೆ ಇದೇ ಸ್ಪೀಕರ್ ಸಾಹೇಬರು ಹಲವಾರು ಸಂದರ್ಭಗಳಲ್ಲಿ ಗಡಿಬಿಡಿಯನ್ನ ಮಾಡಿದ್ದಾರೆ. ಈಗಾಗಲೇ ಶಾಹಿದಾ ತಸ್ನೀಂ ರವರು ಹೇಳಿದ್ರು, ರಾಹುಲ್ ಗಾಂಧಿ ಅವರ ಮೇಲೆ ಕೇಸು ದಾಖಲಾದಂತಹ ಸಂದರ್ಭದಲ್ಲಿ ಅವರು ಗಡಿಬಿಡಿಯನ್ನ ಮಾಡಿದ್ರು. ಕೊರೋನಾ ಸಂದರ್ಭದಲ್ಲಿ ಮೋದಿ ಅವರು ದೆಹಲಿಯಲ್ಲಿ ಕೂತು ದೀಪ ಹಚ್ಚಿ ತಟ್ಟೆ ತಟ್ಟಿಂತ ಹೇಳುವಾಗ ಇದೇ ಸಾಹೇಬರು ಗಡಿಬಿಯನ್ನ ಮಾಡಿ ದೀಪವನ್ನು ಕೂಡ ಹಚ್ಚಿದ್ರು ಮತ್ತು ತಮಟೆಯನ್ನು ಕೂಡ ಮಾಡಿದ್ರು ಬಂಧುಗಳೇ. CAA CAA NRC ಕಾನೂನಾಗಿ ರೂಪುಗೊಂಡಿದ್ದಂತಹ ಸಂದರ್ಭದಲ್ಲಿ ನಾವು ಅರ್ಥ ಮಾಡಿಕೊಡ್ಬೇಕು, ಈ ಹೋರಾಟಗಳಿಂದ ಏನು ಲಾಭ ಇದೆ ಅನ್ನುವುದನ್ನ ನಾವುಗಳು ಅರ್ಥ ಮಾಡಿಕೊಳ್ಬೇಕಾಗ್ತದೆ. CAA NRC ಸಂದರ್ಭದಲ್ಲಿ ಕೂಡ ನಮ್ಮನ್ನ ಇದೇ ರೀತಿ ಹೋರಾಟಗಳಿಂದ ತಡೆಯುವಂತಹ ಪ್ರಯತ್ನವನ್ನ ಮಾಡಲಾಗಿತ್ತು. ಆದ್ರೆ CAA ಮತ್ತು NRCಯ ವಿರುದ್ಧ ದೇಶದ ಪ್ರಬುದ್ಧ ನಾಗರಿಕ ಬಾಂಧವರು ದೇಶಾದ್ಯಂತ ಒಂದು ಹೋರಾಟವನ್ನ ಕೈಗೆತ್ತಿಕೊಂಡಂತಹ ಕಾರಣಕ್ಕಾಗಿ CAA NRC ಇವತ್ತು ಈ ದೇಶದಲ್ಲಿ ಕಾನೂನಾಗಿ ರೂಪುಗೊಂಡಿದ್ರೂ ಸಹ ಇವತ್ತು ಅದನ್ನ ಜಾರಿಗೊಳಿಸಲಿಕ್ಕೆ ಕೇಂದ್ರ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರಕ್ಕೆ ಆ ಭಯವನ್ನ ಹುಟ್ಟಿಸಿದ್ದು ಈ ಒಂದು ಗಡಿಬಿಡಿಯ ಹೋರಾಟಗಳಾಗಿರ್ತದೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಹೆಮ್ಮೆ ಮತ್ತು ಅಭಿಮಾನ ಇದೆ ಬಂಧುಗಳೇ. ಕುಂಭಮೇಳದಲ್ಲಿ ಗಂಗೆಯಲ್ಲಿ ಮಿಂದೆದ್ದು ನೀವು ಗಡಿಬಿಡಿಗೊಂಡದ್ದನ್ನ ಇವತ್ತು ಈ ರಾಜ್ಯದ ಜನತೆ ಮರೆತಿಲ್ಲ. ನಮ್ಮ ಸಹೋದರಿಯರು ಅವರ ಹಿಜಾಬಿನ ಹಕ್ಕನ್ನ ಕೇಳಿದಂತಹ ಸಂದರ್ಭದಲ್ಲಿ ನೀವು ಪಾಕಿಸ್ತಾನಕ್ಕೆ ಹೋಗಿ ಅಂತ ಹೇಳಿ ಗಡಿಬಿಡಿಯ ಹೇಳಿಕೆಯನ್ನ ನೀಡಿರುವಂತದ್ದನ್ನ ನಾವು ಮರೆತಿಲ್ಲ. ನಿಮ್ಮ ಗಡಿಬಿಡಿಗೆ ತಲೆಬಾಗುವ ಸಮಾಜ ಈ ಮುಸ್ಲಿಂ ಸಮಾಜ ಅಲ್ಲ ಅನ್ನುವುದನ್ನ ಬಹಳ ಸ್ಪಷ್ಟ ಮಾತುಗಳೊಂದಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಈ ಹೋರಾಟದ ಪರಂಪರೆಯನ್ನ ನಾವು ಉಳಿಸಿಕೊಳ್ಬೇಕಾಗಿದೆ. ನಮಗೆ ಗೊತ್ತಿದೆ, ಇವತ್ತು ವಕ್ಫ್ ಆಸ್ತಿಯ ಸಂರಕ್ಷಣೆಗಾಗಿ Social Democratic Party of India ಮುಂಚೂಣಿಯಲ್ಲಿ ನಿಂತು ಹೋರಾಟವನ್ನ ಮಾಡ್ತಾ ಇದೆ. CAA NRCಯ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂತಹ ಗುಪ್ತಚರ ಇಲಾಖೆ, ಇಲ್ಲಿರ್ತಕ್ಕಂತಹ ವಿವಿಧ ಇಲಾಖಾಧಿಕಾರಿಗಳು ನಮ್ಮನ್ನ ಹೇಳ್ತಾ ಇದ್ವು, CAA NRC ಹೋರಾಟದ ಹಿಂದೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕೈವಾಡ ಇದೆ ಅಂತ ಹೇಳಿ. ಆದ್ರೆ ಇವತ್ತು ನಾವು ಹೇಳ್ತೇವೆ, ವಕ್ಫ್ ಆಸ್ತಿಯ ಹೋರಾಟದ ಹಿಂದೆ ಅಲ್ಲ, ಮುಂದೆ ನಿಂತು Social Democratic Party of India ಹೋರಾಟವನ್ನ ಮಾಡ್ತಾ ಇದೆ. ನೀವು ಅವತ್ತು ಶಾಹೀನ್ ಬಾಗ್ನ ಹೋರಾಟವನ್ನ ಸಂಘಟಿಸಿದ ಕಾರಣಕ್ಕಾಗಿ, ದೇಶದ ವಿವಿಧ ರಾಜ್ಯಗಳಲ್ಲಿ ಹೋರಾಟವನ್ನ ಸಂಘಟಿಸಿದಂತಹ ಕಾರಣಕ್ಕಾಗಿ ಮುಸ್ಲಿಂ ನಾಯಕರನ್ನ ಜೈಲಿನಲ್ಲಿ ನೀವು ಬಂಧಿಸಿಟ್ಟಿದ್ದೀರಿ. ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ, ಈ ಒಂದು ಹೋರಾಟದ ನಂತರವೂ ಕೂಡ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ನಾಯಕರನ್ನು ಕೂಡ ನೀವು ವಿವಿಧ ಕಾಯ್ದೆಗಳಡಿ ಜೈಲಿಗೆ ಕಳಿಸ್ಲಿಕ್ಕಿದ್ದೀರಿ. ಅದಕ್ಕೆ ತಯಾರಾಗಿ ಇದ್ದುಕೊಂಡೇ Social Democratic Party of India ಇವತ್ತು ಬೀದಿಯಲ್ಲಿ ನಿಂತಿದೆ. ಜೈಲು ಅನ್ನುವಂಥದ್ದು ಖಂಡಿತವಾಗಿಯೂ ನಮ್ಮನ್ನ ಭಯಪಡಿಸ್ಲಿಕ್ಕಿರುವಂತಹ ಒಂದು ಕೇಂದ್ರ ಅಲ್ಲ. ಆ ಬಂಧನವನ್ನ ನಿರೀಕ್ಷಿಸಿಕೊಂಡೇ ನಾವು ಮಾಡುತ್ತಿರುವಂತಹ ಈ ಒಂದು ಹೋರಾಟ. ಇಲ್ಲಿರ್ತಕ್ಕಂತಹ ಯುವಕರಿಗೆ, ಇಲ್ಲಿರ್ತಕ್ಕಂತಹ ನಮ್ಮ ಸಮಾಜ ಬಾಂಧವರಿಗೆ ನಾನು ಹೇಳುವಂತಹ ಒಂದು ಕಿವಿ ಮಾತು, ಒಂದು ವೇಳೆ ವಕ್ಫ್ ಆಸ್ತಿಯ ಸಂರಕ್ಷಣೆಗಾಗಿ ನಮ್ಮ ನಾಯಕರನ್ನ ಜೈಲಿಗಟ್ಟುವುದಾದರೆ ಖಂಡಿತವಾಗಿಯೂ ನಮ್ಮ ಈ ಒಂದು ಹೋರಾಟದ ಪರಂಪರೆಯನ್ನ ನೀವು ಮುಂದುವರಿಸಿಕೊಂಡು ಹೋಗಬೇಕು. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಹೋರಾಟದಿಂದ ಹಿಂದೆ ಸರಿಬಾರದು. ಒಬ್ಬ ನಾಯಕನ ನಂತರ ಮತ್ತೊಬ್ಬ, ಮತ್ತೊಬ್ಬ ನಾಯಕನ ನಂತರ ಇನ್ನೊಬ್ಬ, ಇನ್ನೊಬ್ಬ ನಾಯಕನ ನಂತರ ಮತ್ತೊಬ್ಬನನ್ನ ಹುಟ್ಟು ಹಾಕಿಕೊಂಡು ಈ ದೇಶದಲ್ಲಿ ಫ್ಯಾಸಿಸಂ ಸಿದ್ಧಾಂತವನ್ನ ನಿರ್ಮೂಲನೆ ಮಾಡುವವರೆಗೆ, ಈ ದೇಶದ ಅಧಿಕಾರವನ್ನ RSS ನವರ ಕೈಯಿಂದ ಕಿತ್ತೊಗೆಯುವವರೆಗೆ, ಇಲ್ಲಿಯ ನಕಲಿ ಜಾತ್ಯತೀತರ ಮುಖವಾಡಗಳನ್ನ ಬಯಲಿಗಳಿಂದ ಎಳೆದು ಒಂದು ಅತ್ಯುತ್ತಮವಾದಂತಹ ಸರ್ಕಾರದ ವ್ಯವಸ್ಥೆಯನ್ನ ನಿರ್ಮಾಣ ಮಾಡುವವರೆಗೆ ನಮ್ಮ ಹೋರಾಟವನ್ನ ಮುಂದುವರಿಯೋಣ ಅನ್ನುವಂತಹ ಸಂದೇಶದೊಂದಿಗೆ ಮತ್ತಷ್ಟು ಸಂಘರ್ಷಮಯವಾದಂತಹ ಹೋರಾಟದ ಮೈದಾನದಲ್ಲಿ ನಾವು ಮತ್ತು ನೀವು ಎದುರುಗೊಳ್ಳೋಣ ಅನ್ನುವಂತಹ ಸಂದೇಶದೊಂದಿಗೆ ನನ್ನ ಮಾತನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಜೈ ಇಂಡಿಯಾ, ಜೈ SDP.